Hi friends, welcome to NNN Fashion 369 YouTube channel. So ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗ ನಿಮಗೆ ನೆಕ್ ಡಿಸೈನ್ಸ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಮತ್ತೆ ಅದು ಪಾರ್ಟ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನಿಮಗೆ ಈಗ ಸದ್ಯಕ್ಕೆ ನಿಮಗೆ ಎರಡು ಥರದ್ದು Basic ಡಿಸೈನ್ಸ್ನ ನಾನು ತೋರಿಸಿದೆ. ಸೊ ಟೈಲರಿಂಗ್ ಹೊಸದಾಗಿ ಕಲಿತಿರೋರಿಗೆ ಮಾತ್ರ ನಾನು ಇದನ್ನು ಹೇಳ್ಕೊಡ್ತಿರೋದು. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ಎರಡೇ ಡಿಸೈನ್ಸ್ನ ನಾನು ಹೇಳ್ತಿರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಚೂಡಿದಾರ್ದು ಮೆಜರ್ಮೆಂಟ್ನ ಇಲ್ಲಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಬಂದು ಚೂಡಿದಾರ್ ಕಂಪ್ಲೀಟ್ ಪಿಕ್ಚರ್ ಇಲ್ಲಿ ರೆಡಿ ಇದೆ. ಸೊ ಇಲ್ಲಿ ಫಸ್ಟು ಬಂದು ಇಲ್ಲಿ ಕಾಣಿಸ್ತಿದ್ರ chest round plus 20 plus 2 inches, ಅಂದರೆ ನಿಮಗೆ ಸ್ಟಿಚಿಂಗ್ ಮಾರ್ಕಿಗೆ ಅಂತ ಪ್ಲಸ್ 2 ಇಂಚಸ್ನ ನಾನಿಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದಿಲ್ಲಿ ಫ್ರಂಟ್ ನೆಕ್ ಬಂದು ನಾನು 7 ಇಂಚಸ್ನ ತೊಗೊಂಡ್ರೆ. ಸೊ ಕಸ್ಟಮರ್ಗೆ ಒಬ್ಬೊಬ್ರಿಗೆ ಡೀಪ್ ಜಾಸ್ತಿ ಇಷ್ಟ ಇರಲ್ಲ, ಇಲ್ಲ ಡೀಪ್ ಜಾಸ್ತಿ ಇಷ್ಟ ಇರುತ್ತೆ. ಸೊ ಆ್ಯಸ್ ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ನೀವು ನೆಕ್ ಡೀಪ್ನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇನ್ನು ಬ್ಯಾಕ್ ನೆಕ್ ಡೀಪು ನಾನು 8 ಇಂಚಸ್ನ ತೊಗೊಂಡಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ಬಂದು ಪೂರ್ತಿ ಸೊ ಶೋಲ್ಡರಿಂದ ಸೊಂಟದ ಸುತ್ತಳತೆ ಉದ್ದ ಬಂದು ನಾನೇನು ತೊಗೊಂಡಿರೋದು 14 ಇಂಚ್ ತೊಗೊಂಡಿದ್ದೀನಿ. ಕಾಣಿಸ್ತಿದ್ದೀರ 14 ಇಂಚು. ಸೊ ಈ ಪಾಯಿಂಟಿಂದ ಶೋಲ್ಡರ್ ಈ ಪಾಯಿಂಟಿಂದ ಇಲ್ಲಿ ಕಟ್ ಪಾಯಿಂಟ್ ಏನು ಬರುತ್ತೆ ಅಲ್ಲಿವರೆಗೂ ಸಹ ಉದ್ದ ಬರೋದು 14 ಇಂಚ್ ಬರುತ್ತೆ. ಸೊ 14 ಇಂಚ್ನ ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಟಾಪ್ ಫುಲ್ಲು ಲೆಂತ್ ಬಂದು ನಿಮಗೆ 33 ಪ್ಲಸ್ 2 ಇಂಚಸ್, ಅಂದರೆ ಅಲ್ಲಿ 2 ಇಂಚಸ್ ಎಕ್ಸ್ಟ್ರಾ ಏನಕ್ಕಂದರೆ ಸೊ ಸ್ಟಿಚಿಂಗ್ ಮಾರ್ಕ್ ನಿಮಗೆ ಬೇಕಾಗುತ್ತೆ. ಸ್ಟಿಚಿಂಗ್ ಮಾರ್ಕ್ ಕಂಪ್ಲೀಟ್ ಆದರೆ ಅಲ್ಲಿಗೆ ನಿಮಗೆ 33 ಸ್ಟಿಚ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಸೊ ಏನ ಸೊಂಟದ ಫುಲ್ ಸುತ್ತಳತೆ ಬಂದು 19 ಇಂಚ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಇನ್ನು ಸ್ಲೀವ್ಸ್ ಸುತ್ತಳತೆ ಬಂದು ನಾನಿಲ್ಲಿ 9 ಇಂಚ್ನ ತೊಗೊಂಡಿದ್ದೀನಿ. ಇನ್ನು ಸ್ಲೀವ್ಸ್ ವೆಡ್ತು ಸೊ 6 ಇಂಚಸ್ನ ತೊಗೊಂಡಿದ್ದೀನಿ. ಇಲ್ಲಿ ಆರಮ್ ಹೋಲು ಬಂದು ನಿಮಗೆ ನಾನು ತೊಗೊಂಡಿದ್ದು ಆರಮ್ ಹೋಲ್ ಫುಲ್ ಇಂಚ್ ಬಂದು 11 ಇಂಚ್ನ ತೊಗೊಂಡಿದ್ದೀನಿ. ಇನ್ನು ಶೋಲ್ಡರ್ ಬಂದು 4 ಇಂಚ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಇನ್ನು ಶೋಲ್ಡರ್ ಫುಲ್ ಲೆಂತ್ ಬಂದು 5 ಇಂಚ್ನ ತೊಗೊಂಡಿದ್ದೀನಿ. ಸೊ ಕಸ್ಟಮರ್ಗೆ ಒಬ್ರಿಗೆ ತೀರಾ ಶಾರ್ಟ್ ಸ್ಲೀವ್ಸ್ ಇಷ್ಟ ಆಗುತ್ತೆ, ಇಲ್ಲ ಫುಲ್ಲು ಲಾಂಗ್ ಸ್ಲೀವ್ಸ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಸ್ಲೀವ್ಲೆಸ್ ಇಷ್ಟ ಆಗುತ್ತೆ. ಸೊ ಕಸ್ಟಮರ್ ಯಾವ ಥರ ಹೇಳ್ತಾರೋ ನೀವು ಅದ್ರ ಮೇಲೆ ಸ್ಟಿಚ್ ಮಾಡ್ಬೋದು. ಇಲ್ಲಿ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಜಸ್ಟ್ ಇಲ್ಲಿ 5 ಇಂಚಸ್ನ ಅಂತ ಮೆನ್ಷನ್ ಮಾಡಿದ್ದೀನಿ. ಇನ್ನು ಕಟ್ ಪಾಯಿಂಟು ಅಂದರೆ ಇಲ್ಲಿ ಶೋಲ್ಡರಿಂದ ಪೂರ್ತಿ ಸೀಟ್ ರೌಂಡು, ಅಂದರೆ ಇಲ್ಲಿ ನೀವೇನು ಕಟ್ ಪಾಯಿಂಟು ಇಲ್ಲಿ ಸೈಡಿಗೆ ಹೊಲಿತೀರಲ್ಲ ಕಟ್ ಪಾಯಿಂಟು, ಅಲ್ಲಿವರೆಗೂ ಬಂದು 21 ಇಂಚಸ್ ಬರುತ್ತೆ. ಸೊ ಶೋಲ್ಡರ್ ಪಾಯಿಂಟಿಂದ ಕಟ್ ಪಾಯಿಂಟು ಏನು ಆ ಕಡೆ ಈ ಕಡೆ ಸೈಡಿಗೆ ಬಿಡ್ತೀವಲ್ಲ, ಸೊ ಈ ಕಟ್ ಪಾಯಿಂಟಿಗೆ ಬಂದು ಸೊ 21 ಇಂಚಸ್ ಬರುತ್ತೆ ನಿಮಗೆ. ಸೊ ಇಷ್ಟು ಕಂಪ್ಲೀಟಾಗಿ ನೀವು ಕಂಪ್ಲೀಟಾಗಿ ಸ್ಟಿಚ್ ಮಾಡಿದ ನಂತರ ನಿಮಗೆ ಎಲ್ಲ ಅಳತೆ ತೊಗೊಂಡಿದ ನಂತರ ಮತ್ತೆ ಇನ್ನೊಂದು ಸತಿ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಅಳತೆ ಕರೆಕ್ಟಾಗಿದೆಯಾ ಇಲ್ಲ ಹೆಚ್ಚು ಕಮ್ಮಿ ಆಗುತ್ತಾ. ಹೆಚ್ಚು ಕಮ್ಮಿ ಆದರೆ ಇಲ್ಲಿ ನಿಮ್ಗೆ ಫುಲ್ ಸೈಜು ಫುಲ್ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ನೀವು ಎಷ್ಟು ಬ್ಲೌಸಿಂದ ಆಗಿರ್ಬೋದು ಇಲ್ಲ ಚೂಡಿದಾರ್ದ ಆಗಿರ್ಬೋದು, ಒಂದು ಸಲ ಅಂತ 2-3 ಸತಿ ಮೆಷರ್ಮೆಂಟ್ನ ತೊಗೊಳ್ಳಿ. ಅಕಸ್ಮಾತ್ ಕಸ್ಟಮರ್ ನಿಮಗೆ ಯಾವ್ದಾದ್ರು ಅವರು ರೀಸೆಂಟ್ ಆಗಿರೋದು ಚೂಡಿದಾರ್ ಟಾಪ್ ಕೊಟ್ಟಿರ್ತಾರೆ, ಅದನ್ನೂ ಸಹ ಅಳತೆ ತೊಗೊಳ್ಳಿ. ಅಕಸ್ಮಾತ್ ಇಲ್ಲ ನನಗೆ ಆ ಅಳತೆ ಕನ್ಫ್ಯೂಸ್ ಆಗುತ್ತೆ, ಅಳತೆ ಕರೆಕ್ಟಾಗಿ ಬರಲ್ಲ ಅಂದರೆ ಬೆಟರ್ ಬಾಡಿ ಮೆಷರ್ಮೆಂಟ್ನ ತೊಗೊಂಡು ನೀವು ಸ್ಟಿಚ್ ಮಾಡ್ಬೋದು. ಈವನ್ ಬ್ಲೌಸಿಂದ ಆಗಿರ್ಬೋದು ಇಲ್ಲ ಚೂಡಿದಾರ್ ಟಾಪೇ ಆಗಿರ್ಬೋದು. ಸೊ ಇದು ಕಂಪ್ಲೀಟ್ ಚೂಡಿದಾರ್ ಮೆಷರ್ಮೆಂಟ್. ಇದು ಒಂದು ನಿಮಗೆ ಎಕ್ಸಾಂಪಲಿಗೆ ತೋರಿಸೋದಕ್ಕೋಸ್ಕರ ನಾನು ಇದನ್ನು ಮೆಷರ್ಮೆಂಟ್ ಮಾಡಿ ತೋರಿಸಿರ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಲಾಸ್ಟ್ ವಿಡಿಯೋ ಹಾಗೆಯೇ ನೆಕ್ ಡಿಸೈನ್ಸ್ ಬಗ್ಗೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋಸ್ ಬಗ್ಗೆ ನಿಮ್ಗೆ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೂ ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಸರ್ಕಲ್ಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ವಿಡಿಯೋ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you friends.